अध्यक <laughs> ಉಪಾಧ್ಯಕ್ಷ ಹೋಗದ್ರೆ ಹೋಗ್ತಾನೆ ಅದ್ರ ಅಂದ್ರೆ ಅಂತ ಧೈರ್ಯ ನನಗೆ ಸೊಕ್ಲೇ ಆಗಿಲ್ಲ ನನಗೆ ಧೈರ್ಯ ಐತಿ ದೇವರ ಆಶೀರ್ವಾದ ನನಗೆ ಆಗ್ತೈತಿ ನಕ್ಕಿನ ಡಿ ಉಪಾಧ್ಯಕ್ಷ ಎಲ್ಲ ಮಾಡ್ಕೋತೇನೆ ನೀವ್ ಬಿ ಸಿ ಎಂ ವರ್ಷದ ಅದನ್ನು ಹೇಳ್ತೇನೆ ಈ ಸಲ ನಾವು ಜನವರಿ ಒಳಗೆ ನೂರ ಐವತ್ತೈದು ಸಿ ನೌಕರಿ ತುಂಬಾ ನೀವು ಹುಟ್ಟಿಯಲ್ಲಿ ಸ್ಥಳದ ನೀರ್ವಾಗಿ ನಮಗೆ ಬಂದ್ ಬೇಟಾಗಿ ಡೈರೆಕ್ಟ್ ಬೇಟಾಗ್ಬಾರ ನೀವು ಯಾಕಂದ್ರೆ ನೀವು ನೌಕರಿ ಇದೆ ಮತ್ತೊಂದಿಸ್ತಾರೆ ನೇರವಾಗಿ ನಾವು ನೀವು ಮಾಡ್ಬೇಕು ಇಲ್ಲಿ ಬಂದು ಕಿಸ್ ಎಲ್ಲ ಗದ್ದೆ ಬೇಡ ನಾವು ನಾವೆಲ್ಲ ಮಾಡ್ತೇವೆ ಅದಕ್ಕೆ ನೀವು ಧೈರ್ಯ ನೀರಿ ಒಂದು ಸರಿಯಾಗಿ ಧೈರ್ಯ ಮಾಡಬೇಕು ಅನ್ನ ಸರ್ ಜೊಲ್ಲೆ ಒಂದು ಕಟ್ಟಿ ಹೇರೆಲ್ಲ ಭಾಳ ಚಲೋ ಯಾಕಂದ್ರೆ ಕತ್ತಿನ ಕುತ್ತ ಬಂದ್ರಂದ್ರೆ ಪೊಲೀಸರು ಪೊಲೀಸರನ್ನ ಬೋರ್ಟ್ ತಗೊಂಡ್ ಬಂದ್ರೆ ಅನ್ನ ಸರ್ ಜೊಲ್ಲೆ ಹೆಲಿಕಾಪ್ಟರ್ ತಗೊಂಡ್ರೆ ಸತ್ತಿ ಜಾರ ಅದಕ್ಕೆ ಮೂರು ಬಿಡಬೇಡ ಮಾಡಿ ಅದಕ್ಕೆ ಹೆಂಗಾರ ಮಾಡಿ ಹಿಡ್ಕೊಳು ನಾವು ಹೇಳ್ತೀನಿ ಅದಕ್ಕೆ ಏನ ನಾವೆಲ್ಲರೂ ಕೂಡಿ ಒಳ್ಳೆ ಕೆಲಸ ಮಾಡೋಣ ಯಾರಿಗೆ ಕೆಟ್ಟ ಮಾಡಿದಾರ ಎಲ್ಲರೂ ಯಾಕಂದ್ರೆ ನಮ್ ನಮ್ಮ ಆಡಳಿತ ನಿಮ್ಗೆ ಹೇಳ್ತೀನಿ ನಾವು ಯಾರಿಗೂ ಯಾವ ಸಮಾಜಕ್ಕೂ ಕೆಟ್ಟ ಮಾಡೋದಿಲ್ಲ ಎಲ್ಲರಿಗೂ ಹನ್ನೆರಡು ಶತಮಾನದ ಬಸವಣ್ಣನವರ ಅನುಭವ ಮಂಟ ಕಟ್ಟಿ ಸರ್ವ ಜನಾಂಗದ ಶಾಂತಿ ತೋಡನ್ನು ಕರ್ನಾಟಕ ನಾವೆಲ್ಲರೂ ಅಷ್ಟೇ